ನಮಸ್ಕಾರ, ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ಸರಿಗಮಪ ಸೀಸನ್ 21ರ ವಿನ್ನರ್ ಗೆದ್ದ ಹಣ ಎಷ್ಟು ಹಾಗೂ ಯಾರಿಗೆಲ್ಲ ಎಷ್ಟು ಲಕ್ಷ ಸಿಕ್ಕಿದೆ, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಿಟ್ಟೆ ಹೆಜ್ಜೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಒಟ್ಟು 6 ಜನ ಸ್ಪರ್ಧಿಗಳು ಸರಿಗಮಪ ಸೀಸನ್ 21ರ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದರು. ಅದರಲ್ಲಿ ದ್ಯಾಮೇಶ್, ಬಾಳು ಬೆಳಗುಂದಿ ಹಾಗೂ ಅಮೋಘ್ ವರ್ಷ ಈ 3 ಸ್ಪರ್ಧಿಗಳು ಟಾಪ್ 3ಗೆ ಸೆಲೆಕ್ಟ್ ಆಗದೆ ಎಲಿಮಿನೇಟ್ ಆದರು. ಇನ್ನು ಉಳಿದ 3 ಸ್ಪರ್ಧಿಗಳಲ್ಲಿ ರಶ್ಮಿರವರು 3ನೇ ಸ್ಥಾನವನ್ನು ಪಡೆದು ಟ್ರೋಫಿಯನ್ನ ಗೆದ್ದಿದ್ದಾರೆ. ಇನ್ನು ಸರಿಗಮಪ ಸೀಸನ್ 21ರ ವಿನ್ನರ್ ಯಾರು ಅಂತ ನೋಡೋದಾದರೆ ಶಿವಾನಿರವರು ವಿನ್ನರ್ ಆಗಿ 15 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ನಾಣ್ಯ ಹಾಗೂ ಕಾರನ್ನ ಗೆದ್ದಿದ್ದಾರೆ. ಇನ್ನು ಆರಾಧ್ಯ ರಾವ್ರವರು 2ನೇ ಸ್ಥಾನವನ್ನ ಪಡೆದು 10 ಲಕ್ಷ ರೂಪಾಯಿ ನಗದನ್ನ ಬಹುಮಾನವಾಗಿ ಗೆದ್ದಿದ್ದಾರೆ. ಇನ್ನು ZEE5 award ಯಾರ ಪಾಲಾಯಿತು ಅಂತ ನೋಡೋದಾದರೆ ಲಹರಿರವರು ZEE5 award ಅನ್ನ ಗೆದ್ದಿದ್ದಾರೆ. ಇದು ನಿಮಗೆ ಖುಷಿಯಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. Thank you.